ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my channel Roopa Kannada vlogs. Actually ಇದು ನನ್ನ ಹಬ್ಬದ ತಯಾರಿ ಹಾಗೂ ಹಬ್ಬದ ವ್ಲಾಗ್ ಆಗಿರುತ್ತೆ. ಇದು ನನ್ನ ವರಮಹಾಲಕ್ಷ್ಮಿ ಹಬ್ಬದ ವ್ಲಾಗ್. ಗುರುವಾರ ಬೆಳಗ್ಗೆ ಬೇಗ ಎದ್ದು ಕಾಫಿ ಕುಡಿದು ಸ್ನಾನ ಮಾಡಿ ರೆಡಿಯಾಗಿ ನಾನು ಹೊರಟಿದ್ದು ಗಾಂಧಿ ಬಜಾರ್ ಕಡೆಗೆ. ಗಾಂಧಿ ಬಜಾರ್ ಅಂದರೆ ತುಂಬ ವೆರೈಟೀಸ್ ಫ್ಲವರ್ಸು ಎಲ್ಲ ಇರುತ್ತೆ ಅಂತ. ಸೊ ಅಲ್ಲಿಂದ ಫ್ಲವರ್ಸ್ ತರೋಣ ಅಂತ ಹೋದೆ. ನಿಜವಾಗ್ಲೂ ತುಂಬ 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 ವೆರೈಟೀಸ್ ಇತ್ತು, ತುಂಬ ಚೆನ್ನಾಗಿತ್ತು ನೋಡೋದಕ್ಕೆ. ಅಷ್ಟೇ ಕಾಸ್ಟ್ಲಿ ಕೂಡ ಇತ್ತು. ಇಲ್ಲಿ ಸ್ವಲ್ಪ ತೊಗೊಂಡೆ ನಾನು, ಮತ್ತೆ ನಾನು ಯಶವಂತಪುರಕ್ಕೂ ಹೋಗಿದ್ದೆ. ಆ್ಯಕ್ಚುಲಿ ಇಲ್ಲಿ ಇದು ಸ್ವಲ್ಪ ತೊಗೊಂಡು ತುಂಬ ಟಯರ್ಡ್ ಆಗಿತ್ತು, ಹಶ್ವಾಗಿತ್ತು. ಬ್ರೇಕ್ಫಾಸ್ಟ್ ಮಾಡಿಕೊಂಡು ವಿದ್ಯಾರ್ಥಿ ಭವನಲ್ಲಿ ಯಶವಂತಪುರಕ್ಕೆ ಹೋಗಿ ಅಲ್ಲಿ ಸ್ವಲ್ಪ ಫ್ಲವರ್ಸ್ ಎಲ್ಲ ತೊಗೊಂಡು ನಾನು ಮತ್ತೆ ಮನೆಗೆ ಬರೋವಾಗ ಆಲ್ಮೋಸ್ಟ್ ಒಂದೂವರೆ ಎರಡು ಗಂಟೆ ಹತ್ತತ್ರ ಆಗಿತ್ತು. ಸೊ ಮನೆಗೆ ಬಂದು ಸ್ವಲ್ಪ ಬ್ಯಾಕ್ಗ್ರೌಂಡೆಲ್ಲ ಡೆಕೋರೇಟ್ ಮಾಡಿ ಇಟ್ಕೊಳ್ಳೋಣ ಅಂತಂದ್ಬಿಟ್ಟು ಎಲ್ಲ ಮಾಡ್ತಾಯಿದ್ದೆ. ಈ ಇದು ಬಂದು ನಾನು ಯಾವುದೋ ಒಂದು ವೀಡಿಯೋನಲ್ಲಿ ನೋಡಿದ್ದೆ ಇನ್ಸ್ಟಾಗ್ರಾಮಲ್ಲಿ. ಸೊ ಅದು ನನಗೆ ಇಷ್ಟ ಆಗಿ ಸರಿ ಅದನ್ನೇ ಮಾಡ್ಕೊಳ್ಳೋಣ ಅಂತ ಮಾಡ್ಕೋತಾ ಇದ್ದೆ. ಅಷ್ಟರಲ್ಲಿ ಅಂಜು ಕೂಡ ಬಂದು, ಅವಳು ನನಗೆ ತುಂಬ ಹೊತ್ತು ಎಲ್ಲದರಲ್ಲೂ ಹೆಲ್ಪ್ ಮಾಡೋದು. ಇವತ್ತು ಬೇರೆ ಅವಳಿಗೆ ಹಾಸ್ಪಿಟಲ್ಗೆ ಹೋಗೋದಿತ್ತು ಚೆಕಪ್ಗೆ, ಅದೆಲ್ಲ ಮುಗಿಸ್ಕೊಂಡು ಅವಳು ಬಂದು ನಾನು ಮಾರ್ಕೆಟಿಂದ ಬರೋಷ್ಟರಲ್ಲಿ. ಸೊ ಎಸ್, ಯೂಶ್ವಲಿ ನನಗೆ ವರಮಹಾಲಕ್ಷ್ಮಿ ಹಬ್ಬ ಅಂದರೆ ತುಂಬ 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 ತುಂಬಾ ಸ್ಪೆಷಲ್. ತುಂಬ ಖುಷಿಯಾಗತ್ತೆ ಒಂದೊಂದನ್ನು ನೋಡಿ ನೋಡಿ ಮಾಡೋದಕ್ಕೆ ನನಗೆ ವರಮಹಾಲಕ್ಷ್ಮಿಗೆ. ಇನ್ನೊಂದು ಇಷ್ಟೆಲ್ಲ ಅಂದರೆ ಅಷ್ಟೇ ಎಷ್ಟು ಮಾಡಿದ್ರೂ ನಾ ಅಮ್ಮನ ಮುಂದೆ ಅಲಂಕಾರ ಮಾಡಿ ಎಲ್ಲ ಜೋಡಿಸಿ ಎಲ್ಲ ಇಟ್ಟಾದಮೇಲೆ ಇಷ್ಟೇನಾ ಅಮ್ಮ ನಾನು ನಿನಗೆ ಮಾಡೋಕ್ಕಾಗಿದ್ದು ಅನ್ನೋ ಫೀಲು. ದೇವ್ರಿಗೆ ಎಷ್ಟು ನಮ್ಮ ಕೈಯಲ್ಲಿ ಎಷ್ಟು ಮಾಡೋಕ್ಕಾಗತ್ತೆ ಅವ್ರು ಕೊಟ್ಟಿರೋದು ಅಲ್ವಾ. ಸೊ ಎಸ್, ಯಾಕೆ ನನಗೆ ಈ ಹಬ್ಬ ತುಂಬ ಸ್ಪೆಷಲ್ ಅಂದರೆ ತುಂಬ ಕಷ್ಟದಲ್ಲಿದ್ದು ತುಂಬ ತುಂಬಾ ಹೇಳ್ಕೊಳಕ್ಕಾಗ್ದಿರೋ ಅಂಥ ಕಷ್ಟ. ನಿಜ ಹೇಳಬೇಕು ಅಂದರೆ ನಾವು ಒಂದು ಟೈಮಲ್ಲಿ ಕರೆಕ್ಟಾಗಿ ಈ ಹಬ್ಬ ಅನ್ನೋವಾಗ ಊಟ ಕೂಡ ಇರ್ತಾ ಇರಲಿಲ್ಲ, ಉಪವಾಸ ಮಲಗಿದ್ದು ಇದೆ. ಎಷ್ಟೋ ಸಲ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಕುಂಕುಮಕ್ಕೆ ಕೊಟ್ಟಾಗ ಬಾಳೆಹಣ್ಣನ್ನ ತಿಂದು ಮಲಗಿದ್ದು ಕೂಡ ಇದೆ ಹಸಿವಿಗೆ. ಆ ಥರ ಇದ್ದಿದ್ದು ನಾನು ಇವತ್ತು ಹಬ್ಬ ಮಾಡ್ತಾಯಿದ್ದೀನಿ ಅಂತಂದರೆ ದೇವರು ನನ್ನ ತುಂಬ ತುಂಬ ತುಂಬಾ ಚೆನ್ನಾಗಿಟ್ಟಿದ್ದಾರೆ. I am so grateful. ಎಷ್ಟು ಎಷ್ಟು thanks ಹೇಳಿದ್ರು ಸಾಕಾಗಲ್ಲ ದೇವರಿಗೆ. ಇವತ್ತು ಎಷ್ಟು ಜನ ಬೇಕಾದರೂ ಬಂದರೂ ಊಟ ಹಾಕೋ ಪರಿಸ್ಥಿತಿನಲ್ಲಿ ದೇವ್ರು ನನ್ನ ಇಟ್ಟಿದ್ದಾರೆ. Thank you thank you ಅಂತ ಹೇಳಬೇಕು ದೇವರಿಗೆ ತುಂಬ. ಸೊ ಎಸ್, ಅಷ್ಟು. ಇನ್ನೊಂದು ಫಸ್ಟ್ ಟೈಮ್ ನಾನು ಈ ಹಬ್ಬ ಮಾಡಬೇಕಾದ್ರೆ ನನ್ನ ಹತ್ರ ಒಂದು ರೂಪಾಯಿನೂ ಇರಲಿಲ್ಲ. ಹಬ್ಬ ಮಾಡಬೇಕು ಅಂದ್ಕೊಂಡೆ, ಸಾಲ ಮಾಡಿ ಕೂಡ ಮಾಡಿದ್ದಿದೆ. ಸೊ ಎಸ್, ಡೆಕೋರೇಷನ್ದ ಪ್ರಿಪ್ರೇಷನ್ ಎಲ್ಲ ಮುಗಿಸ್ಕೊಂಡು ಸ್ನಾನ ಮಾಡಿಕೊಂಡು ಸರಿ ತಿಂಡಿ ಮಾಡೋಣ ಅಂತಂದ್ಬಿಟ್ಟು ರೆಡಿ ಮಾಡ್ಕೋತಾ ಇದ್ದೀನಿ. ತಿಂಡಿಗೆ ನಾನಿಲ್ಲಿ ಕರ್ಜಿಕಾಯಿ ಮಾಡೋಣ, ಸ್ವಲ್ಪ ರವೆ ಉಂಡೆ, ಚಕ್ಲಿ ನಿಪ್ಪಟ್ಟು ಈ ಥರ ಏನಾದರೂ ಮಾಡೋಣ ಅಂತಲೇ ಮಾಡ್ತಾಯಿದ್ದೆ. ಕಾಯಿ ಒಣಕೊಬ್ಬರಿ ತುರಿದು ತುರಿದು ನನಗಂತೂ ಸಾಕಾಗಿತ್ತು.
ಇನ್ನೂ ಅಷ್ಟು ಬಾಕಿ ಇತ್ತು ನೋಡಿ, ರವೆ ಉಂಡೆಗೆ ಇನ್ನೂ ಅಷ್ಟು ತುರಿಯೋದು ಬಾಕಿ ಇತ್ತು. ಸೊ ಎಸ್ ಅದೆಲ್ಲ ತುರ್ಕೊಂಡು ಇದನ್ನು ನಾನು ಕರ್ಜಿಕಾಯಿಗೆ ರೆಡಿ ಮಾಡ್ಕೋತಾ ಇದ್ದೀನಿ. ಕರ್ಜಿಕಾಯಿಗೆ ಒಣ ಕೊಬ್ಬರಿ ತುರ್ಕೊಂಡು ಕಡಲೆ ಎಲ್ಲ ಸ್ವಲ್ಪ ಪುಡಿ ಮಾಡ್ಕೋಬೇಕಿತ್ತು. ಕಡಲೆ ಅಂದರೆ ಹೂರಣಕ್ಕೆ ರೆಡಿ ಮಾಡ್ಕೊಳ್ಳೋಣ ಅಂತ ಎಲ್ಲ ಮಾಡಿಕೊಂಡು ಕರ್ಜಿಕಾಯಿಗೆ ರೆಡಿ ಮಾಡಿಟ್ಕೊಂಡೆ. ಸರಿ, ಅದು ಒತ್ತೋಕ್ಕೆ ಸ್ವಲ್ಪ ಲೇಟ್ ಆಗತ್ತೆ ಅಂತ ಅಂದ್ಬಿಟ್ಟು ನಾನು ರವೆ ಉಂಡೆನೂ ಕೂಡ ಹಾಗೆ ರೆಡಿ ಮಾಡ್ಕೊಳ್ಳೋಣ ಅಂತ ರವೆ ಉಂಡೆಗೂ ಕೂಡ ರೆಡಿ ಮಾಡಿಕೊಂಡೆ. ಏಕೆಂದರೆ ರವೆ ಉಂಡೆ ಸ್ವಲ್ಪ ಬೇಗ ಆಗಿಬಿಡುತ್ತೆ ಅಂತ. ಸೊ ಎಸ್ ರವೆ ಉಂಡೆ ಎಲ್ಲ ಮುಗೀತು. ಆ್ಯಂಡ್ ಕರ್ಜಿಕಾಯಿ ಕೂಡ ಆಲ್ಮೋಸ್ಟ್ ಕರ್ಜಿಕಾಯಿ ಕೂಡ ಮುಗಿಸಿ ಚಕ್ಲಿ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ದೆ. ಅಂಜೂರ ಅಜ್ಜಿ ಹೆಲ್ಪ್ ಮಾಡಿದ್ರು. ಅವ್ರ ಊರಿಂದ ಸ್ವಲ್ಪ ಅಕ್ಕಿ ಹಿಟ್ಟು ಅಂದರೆ ಅವರೇ ಅಲ್ಲಿಂದ ಮಾಡ್ಕೊಂಡು ಬಂದಿದ್ದರು. ಸೊ ಚಕ್ಲಿ ಎಲ್ಲ ಒತ್ತಿ ಎಲ್ಲ ಮುಗಿಸಿ ಎಲ್ಲ ಆಗೋಷ್ಟೊತ್ತಿಗೆ ಆಲ್ಮೋಸ್ಟ್ ಹತ್ತತ್ರ ಮೂರು ನಾಲ್ಕು ಗಂಟೆ ಹತ್ತತ್ರನೇ ಆಗಿತ್ತು. ಮತ್ತೆ ಸ್ನಾನ ಮಾಡ್ಕೊಂಬಂದು ದೇವರಿಗೆ ದೇವ್ರು ಕೂರ್ಸೋಣ ಅಂತ ರೆಡಿ ಮಾಡ್ಕೊತಾ ಇದ್ದೆ. ರೆಡಿ ಮಾಡಿಕೊಂಡು ಎಲ್ಲ ಆಗೋಷ್ಟೊತ್ತಿಗೆ almost six to six thirty ಹತ್ತತ್ರ ಆಗಿತ್ತು ಅನಿಸುತ್ತೆ. ತುಂಬ ಹೇಳಬೇಕು ಅಂದರೆ ಗುರುವಾರ ಬೆಳಗ್ಗೆಯಿಂದ ಹಿಡಿದು ಶುಕ್ರವಾರ ಬೆಳಗ್ಗೆವರೆಗೂ ಒಂದು ಸೆಕೆಂಡ್ ಪುರ್ಸೊತ್ತಿರಲಿಲ್ಲ ನನಗೆ. ಸೀರೆ ಉಡ್ಸೋದು ವರ್ಷ ನಾನು ಸ್ವಲ್ಪ ಪ್ರಾಕ್ಟೀಸ್ ಮಾಡಬೇಕಾಗಿತ್ತು. ಈ ಸಲ ಸ್ವಲ್ಪ ಡಿಫ್ರೆಂಟಾಗಿ ಉಡ್ಸೋಣ ಅಂತ ಟ್ರೈ ಮಾಡಿದೆ, ಪ್ರಾಕ್ಟೀಸ್ ಮಾಡಬೇಕಾಗಿತ್ತು, ನನಗಷ್ಟು ಟೈಮ್ ಆಗಲಿಲ್ಲ. ಬಟ್ ಚೆನ್ನಾಗೇ ಬಂದಿತ್ತು, ಎಲ್ಲ ಅಡ್ಜಸ್ಟ್ ಮಾಡಿ ನೀಟಾಗಿ ಪಿನ್ ಮಾಡಿ ಚೆನ್ನಾಗೇ ಬಂದಿತ್ತು. ನನಗಂತೂ ತುಂಬ ತುಂಬಾ ಇಷ್ಟ ಆಯಿತು. ನನಗಷ್ಟೇ ಅಲ್ಲ, ಮನೇಲಿ ಎಲ್ರಿಗೂ ನೋಡೋಕೆ ಬಂದವರು ಎಲ್ಲರೂ ಅಷ್ಟೇ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದ್ದೀರಾ ಅಂತ ಹೇಳ್ತಾಯಿದ್ರು. ದೇವರೇ ಸ್ವತಃ ಬಂದು ಕೂತ ಹಾಗಿತ್ತು ಈ ಸಲ ಲಕ್ಷ್ಮಿ. ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ನಾನಂತೂ ಮುಖವಾಡ ಅಲಂಕಾರ ಮಾಡೋವಾಗ ನಂದೇ ದೃಷ್ಟಿ ತಾಕ್ಬಿಡುತ್ತೇನೋ ಅಂತ ಅನ್ಕೋತಾ ಇದ್ದೆ, ಅಷ್ಟು ಚೆನ್ನಾಗಿದ್ಲು ಈ ಸಲ ನಮ್ಮನೆ ವರಮಹಾಲಕ್ಷ್ಮಿ. ದೇವರು ಆ ಥರ ಇದ್ದಿದ್ದು ನನ್ನನ್ನು ಇವತ್ತು ಇಷ್ಟರ ಮಟ್ಟಿಗೆ ಮಾಡೋ ಹಾಗೆ ಮಾಡಿದ್ದಾನೆ ಅಂತ ಅಂದರೆ ತುಂಬಾ ಖುಷಿ ಆಗತ್ತೆ ನನಗೆ. ಈ ಅದೇ ಹೇಳ್ದಂಗೆ ಈ ಹಬ್ಬ ನನಗೆ ತುಂಬ ತುಂಬ special. Thank you, thank you so much for watching.